ನಮಸ್ತೆ ವೀಕ್ಷಕರೇ, ಮಾರ್ಗಶಿರ ಮಾಸದ ತುಂಬ ವಿಶೇಷವಾದ ದಿನ ನಾಳೆ ಗುರುವಾರ. ಲಕ್ಷ್ಮೀ ಪೂಜೆ ಎಲ್ಲರೂ ಅಂದ್ಕೊಂಡಿರ್ತಾರೆ ಬರೀ ಶುಕ್ರವಾರ ಮಾತ್ರ ಪ್ರಾಮುಖ್ಯತೆ ಇದೆ ಅಂತ. ಆದರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರನೇ ಲಕ್ಷ್ಮಿಗೆ ಪೂಜೆ ಮಾಡುವಂಥ ವಿಶೇಷ ದಿನ. ಲಕ್ಷ್ಮಿಗೆ ಗುರುವಾರ ಆರಾಧನೆ ಮಾಡೋದ್ರಿಂದ ಮಾರ್ಗಶಿರ ಮಾಸದಲ್ಲಿ ದೇವಿ ಲಕ್ಷ್ಮಿ ತುಂಬ ಪ್ರಸನ್ನರಾಗ್ತಾರೆ. ಆದ್ದರಿಂದ ಮಾರ್ಗಶಿರ ಮಾಸದ ಮಾಸ ಪ್ರತಿದಿನವೂ ವಿಶೇಷತೆ ಮಹತ್ವವನ್ನು ಒಳಗೊಂಡಿದೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸೋದು ಶುಭ. ಮಾರ್ಗಶಿರ ಮಾಸ ದೇವಿಯನ್ನು ಪೂಜಿಸುವುದು. ಮಾರ್ಗಶಿರ ಮಾಸ ಈಗಾಗಲೇ ಪ್ರಾರಂಭ ಆಗಿದೆ. ಈ ಮಾಸದಲ್ಲಿ ಭಗವತಿ ದೇವಿಯ ಆರಾಧನೆಯು ಮಾಡುವುದು ಶುಭ ಮತ್ತು ಫಲಪ್ರದಾಯವಾಗಿದೆ. ಅಷ್ಟು ಮಾತ್ರವೇ ಅಲ್ಲ, ಮಾರ್ಗಶಿರ ಅಥವಾ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿ ಸ್ಥಾಪಿಸಿ ಪೂಜೆಯನ್ನು ಮಾಡುವಂಥದ್ದು ಸಂಪ್ರದಾಯವಿದೆ. ಅದು ಎರಡು ಕಳಸವೆಲ್ಲ ಇಟ್ಟು ತುಳಸಿ ಪೂಜೆ ಕೂಡ ಮಾಡಬೇಕು. ಇಡೀ ಮಾಸದಲ್ಲಿ ತುಳಸಿ ಪೂಜೆ ಮಾಡೋದ್ರಿಂದ, ಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ನಿಮಗೆ ಒಂದು ತಿಂಗಳ ಪ್ರತಿ ಗುರುವಾರ ಒಟ್ಟಾಗಿ ಸೇರಿ ಅನ್ನದಾನ ಮಾಡುವುದರಿಂದ ಲಕ್ಷ್ಮಿಯು ಪ್ರಸನ್ನಳಾಗುತ್ತಾಳೆ ಮತ್ತು ಅವರ ಆಗಮನದ ನಂತರ ಅವರ ಸ್ಥಿರತೆ ಉಳಿಯುತ್ತದೆ. ನೋಡಿ, ಲಕ್ಷ್ಮಿಯು ಬರೋದ್ರಿಂದ ನಮಗೆ ಸ್ಥಿರತೆ, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಎಲ್ಲ ಸಿಗತ್ತೆ. ಈ ವ್ರತಾಚರಣೆ, ಗುರುವಾರದ ವ್ರತಾಚರಣೆಯಿಂದ ನಿಮಗೆ ಸಕಲ ಸಂಪತ್ತು ಕೂಡ ಪ್ರಾಪ್ತಿಯಾಗತ್ತೆ. ಈ ಒಂದು ವ್ರತ ಮಾಡುವಾಗ ನೀವು ಗುರುವಾರ, ಪ್ರತಿ ಗುರುವಾರ ಬಾಳೆ ಮರಕ್ಕೆ, ಎಕ್ಕದ ಗಿಡಕ್ಕೆ ಎಲ್ಲ ಪೂಜೆ ಮಾಡೋದ್ರಿಂದ ಅಧಿಕ ನಿಮಗೆ ಫಲಪ್ರಾಪ್ತಿ ಆಗತ್ತೆ. ಇದು ಸ್ಥಿರತೆಯನ್ನು ಕೊಡುವಂಥ ಲಕ್ಷ್ಮೀ ಪೂಜೆ, ನಿಮಗೆ ಸ್ಥಿರವಾಗಿ ಐಶ್ವರ್ಯ ಪ್ರಾಪ್ತಿಯಾಗುವಂಥ ಲಕ್ಷ್ಮೀ ಪೂಜೆ ಇದು. ಇದು ಪ್ರತಿ ಗುರುವಾರ ಈ ಮಾಸದಲ್ಲಿ ಪ್ರತಿ ಗುರುವಾರ ಆಚರಣೆ ಮಾಡೋ ಅಂಥದ್ದು. ಈ ಮಾಸದಲ್ಲಿ ಸಂಪತ್ತಿನ ಅಧಿದೇವತೆ ಲಕ್ಷ್ಮಿ ಪೂಜೆ ಯಾರು ಮಾಡ್ತಾರೆ, ಪ್ರತಿದಿನ ಪ್ರತಿ ಮನೆಯಲ್ಲೂ ಮಾಡಲಾಗುತ್ತದೆ ಇದು ಗುರುವಾರದಂದು ಮತ್ತು ಶುಕ್ರವಾರದಂದು. ಇದು ತುಂಬ ಫಲ ಕೊಡೋದು ಈ ಮಾಸದಲ್ಲಿ ಗುರುವಾರ. ಅದರಲ್ಲೂ ಕೃಷ್ಣನ ಆರಾಧನೆ ಕೂಡ ಮಾಡೋದು ತುಂಬ ಶ್ರೇಷ್ಠವಾದದ್ದು. ಲಕ್ಷ್ಮೀನ ನೀವು ಪ್ರತಿಷ್ಠಾಪಿಸಬೇಕು, ಪೂಜೆನ ಮಾಡ್ತಾ ಇರಬೇಕು ಗುರುವಾರ ಗುರುವಾರ.
ಲಕ್ಷ್ಮೀ ದೇವಿಯನ್ನು ನೀವು ಪೂಜೆ ಮಾಡುವಾಗ ಮೊದಲು ಲಕ್ಷ್ಮಿಯನ್ನು, ಲಕ್ಷ್ಮಿ ತುಂಬ ಮೆಚ್ಚುಗೆ ಆಗಬೇಕು, ನಿಮ್ಮ ನಿಮ್ಮ ಮೇಲೆ ಕರುಣೆ ತೋರಬೇಕು ಅಂತ ಇದ್ದರೆ ನೀವು ಬಾಗಿಲಲ್ಲಿ ಗು ಪ್ರತಿ ಗುರುವಾರ ದೀಪಾರಾಧನೆ ಮಾಡಬೇಕು. ಬಾಗಿಲೆಲ್ಲ ಸ್ವಚ್ಛವಾಗಿಡಬೇಕು, ರಂಗೋಲಿ ಹಾಕಬೇಕು, ಮತ್ತು ಪ್ರ ಪ್ರಾಂಗಣ ಎಲ್ಲ ಮತ್ತು ಪೂಜಾ ಸ್ಥಳವೆಲ್ಲವೂ ನೀವು ಸ್ವಚ್ಛವಾಗಿ ಇಟ್ಕೊಬೇಕು. ದೀಪಾರಾಧನೆ ಅಂತೂ ತುಂಬ ವಿಶಿಷ್ಟವಾಗಿ ಮಾಡೋದ್ರಿಂದ ಅನುಗ್ರಹ ನೀವು ಪಡಿತೀರ, ಲಕ್ಷ್ಮಿಯ ಅನುಗ್ರಹನ ಪಡ್ಕೊಳ್ತೀರ. ಮತ್ತು ಲಕ್ಷ್ಮೀ ದೇವಿಯ ಪಾದಗಳನ್ನ ನೀವು ಕುಂಕುಮ ಮತ್ತು ಅರಿಶಿಣದಿಂದ ನೀವು ಮಾಡ್ಕೊಬೇಕು. ಲಕ್ಷ್ಮೀ ಪಾದಗಳನ್ನು ನೀವು ನೀ ಕುಂಕುಮಕ್ಕೆ ನೀರು ಹಾಕಿ ಚಿತ್ರಿಸಿ ಪೂಜೆ ಮಾಡೋದ್ರಿಂದ ಪೂಜಾ ಸ್ಥಳದಲ್ಲಿ ಇದರ ಅರ್ಥ ಏನಂದರೆ ಲಕ್ಷ್ಮೀ ದೇವಿಯ ಮನೆಗೆ ಪ್ರವೇಶಿಸುವುದಾಗಿದೆ. ಇದರ ಅರ್ಥ ಏನಿದೆ ಅಂದರೆ ತಾಯಿ ನಮ್ಮ ಮನೆಗೆ ಬರುವಂಥದ್ದು. ನಂತರ ನೀವು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸಿಂಹಾಸನ ಅಥವಾ ಪೀಠವನ್ನು ತಯಾರಿಸ್ಕೊಬೇಕು. ಮತ್ತು ನೆಲ್ಲಿಕಾಯಿ ಮತ್ತು ಭತ್ತದ ಕದಿರಿನಿಂದ ಅಲಂಕರಿಸಬೇಕು. ಕಲಶ ಕೂಡ ಸ್ಥಾಪಿಸಬೇಕು. ಲಕ್ಷ್ಮೀನ ಪೂಜಿಸುವ ನಿಮಗೆ ವಿಶೇಷ ಭಕ್ಷ್ಯಗಳ ಕೂಡ ಅರ್ಪಿಸಬೇಕು. ಲಕ್ಷ್ಮಿಗೆ ನೈವೇದ್ಯ ಭಕ್ಷ್ಯ ಎಲ್ಲ ಅರ್ಪಿಸಬೇಕು. ಇದು ತುಂಬ ವಿಶೇಷವಾಗಿರುವಂಥದ್ದು. ಮಾರ್ಗಶಿರ ಮಾಸದ ಗುರುವಾರ ನೀವು ಪೂಜೆಗೆ ಪ್ರತಿ ಗುರುವಾರ ಲಕ್ಷ್ಮೀ ದೇವಿಯ ವಿವಿಧ ಭಕ್ಷ್ಯ ಎಲ್ಲ ನೀವು ರೆಡಿ ಮಾಡ್ಕೋಬೇಕು. ಆಕೆ ಮಂಗಳಕರ, ಆದ್ದರಿಂದ ಆಕೆ ನಿಮಗೆಲ್ಲ ಆಶೀರ್ವಾದ ಪ ನೀವು ಆಕೆಯಿಂದ ಆಶೀರ್ವಾದ ಪಡ್ಕೊಳ್ತೀರ. ಲಕ್ಷ್ಮೀ ದೇವಿ ಬಿಳಿ ಬಣ್ಣದ ವಸ್ತುಗಳು ಹೆಚ್ಚು ಇಷ್ಟಪಡೋದೇ ಬಿಳಿ ಬಣ್ಣದ ವಸ್ತು. ಆ ಬಿಳಿ ಬಣ್ಣ ವಸ್ತು ಅಂದರೆ ತುಂಬ, ಅದರಲ್ಲೂ ನೈವೇದ್ಯ ಬಿಳಿ ಬಣ್ಣದ ಮಾಡುವಂಥದ್ದು. ಅಕ್ಕಿ ಪಾಯಸ, ಮತ್ತು ವೈಟ್ ಶಾವಿಗೆ ಪಾಯಸ, ಮತ್ತು ವೈಟ್ ಅಲ್ ಅವಲಕ್ಕಿ ಪಾಯಸ ಇದೆಲ್ಲ ಮಾಡಿ ನೀವು ನೈವೇದ್ಯ ಮಾಡಿ ಆಕೆಗೆ ಪೂಜೆ ಮಾಡಿ ಧ್ಯಾನ ಸಂಕಲ್ಪ ಮಾಡೋದ್ರಿಂದ ನಿಮಗೆ ನೀವು ಅರ್ಪಿಸಿದ ಎಲ್ಲ ನೈವೇದ್ಯ ಉತ್ತಮವಾಗಿರಬೇಕು. ಇದೆಲ್ಲ ನೀವು ತಾಯಿ ಕೊಡೋದ್ರಿಂದ ಆಶೀರ್ವಾದ ನಿಮಗೆ ಅತಿ ಹೆಚ್ಚುವಾಗಿ ಸಿಗುತ್ತೆ. ಲಕ್ಷ್ಮಿಗೆ ಸಂಜೆ ಸಮಯದಲ್ಲಿ ಕೂಡ ಪೂಜೆ ಮಾಡ್ಬೋದು. ಅದರಿಂದ ನಿಮ್ಮ ಕೋರಿಕೆಗಳೆಲ್ಲ ನೆರವೇರುತ್ತವೆ. ನೀವೆಲ್ಲರೂ ಲಕ್ಷ್ಮೀದೇವಿ ನೈವೇದ್ಯ ಎಲ್ಲ ಅರ್ಪಿಸಿ ನಂತರ ತಾವುಗಳು ಎಲ್ಲ ಸಂಜೆಗೆ ಪೂಜೆ ಮುಗಿದ ನಂತರ ಉಪವಾಸ ಆಚರಣೆ ಮಾಡಿ ಸಂಜೆಗೆ ನೀವು ನೈವೇದ್ಯ ಎಲ್ಲ ಪಡ್ಕೊಳ್ಳೋ ಅಂಥದ್ದು. ನೈವೇದ್ಯ ಎಲ್ಲ ಸ್ವೀಕರಿಸಬೇಕು. ಮನೆ ಮಂದಿ ಎಲ್ಲ, ಅತ್ತೆ ಸೊಸೆ ಇದ್ದರು ಹೆಣ್ಮಕ್ಳು ಎಲ್ಲ ಸ್ವೀಕರಿಸ್ಬೋದು.
ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಂತೋಷ ಮತ್ತು ಸಮೃದ್ಧಿ ಶಾಶ್ವತವಾಗಿ ಉಳಿಯುವಂತೆ ಮಾಡಲು ಪ್ರತಿ ಒಬ್ಬರೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ಲಕ್ಷ್ಮಿಯನ್ನು ಪೂಜೆನ ಪೂಜಿಸಲು ನೀವು ಅರ್ಹರು. ಅದರಿಂದ ಪ್ರಯತ್ನಗಳನ್ನು ನೀವು ಮಾಡ್ತೀರ. ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೋಸ್ಕರ ನೀವು ಬುಧವಾರ ಸಂಜೆಯಿಂದಲೇ ಗುರುವಾರದ ಸಂಜೆಯವರೆಗೂ ಗುರುವಾರದಂದು ಬಹಳಷ್ಟು ಪೂಜೆ ಇರುತ್ತದೆ. ಈ ರೀತಿಯಾಗಿ ಮಾರ್ಗಶಿರ ಮಾಸದಲ್ಲಿ ಪ್ರತಿ ಮನೆಯಲ್ಲೂ ಲಕ್ಷ್ಮೀ ದೇವಿಯ ಆರಾಧನೆ ನಿಯಮವಾಗಿ ನಡಿಬೇಕು. ಅನುಗ್ರಹ ಪೂಜಿಸುವುದರಿಂದ ನಿಮಗೆ ತಾಯಿಯ ಅನುಗ್ರಹ ಅತಿ ಹೆಚ್ಚಾಗಿ ಸಿಗತ್ತೆ. ಮಂತ್ರ ಜಪ ಮತ್ತು ನೋಡಿ, ಮಾರ್ಗಶಿರ ಮಾಸದಲ್ಲಿ ನೀವು ಪೂಜೆ ಮಾಡೋಕ್ಕೆ ಮುಂಚೆ ತಾಯಿಗೆ ಫಸ್ಟು ನೀವು ಏಕಾಗ್ರತೆಯಿಂದ ಪೂಜೆ ಮಾಡಬೇಕು. ಏಕಾಗ್ರತೆ ಅಂದರೆ ನೀವು ಫಸ್ಟು ಧ್ಯಾನ ಮಾಡಬೇಕು, ಸಂಕಲ್ಪ ಮಾಡ್ಕೊಬೇಕು. ಮೆಡಿಟೇಷನ್ ಮಾಡೋದ್ರಿಂದ ನಿಮಗೆ ಆ ಒಂದು ಮಂತ್ರಫಲ ಸಿದ್ಧಿ ಆಗತ್ತೆ. ಮಂತ್ರ ನೀವು ಫಸ್ಟು ನೀವು ಪಠನೆ ಮಾಡೋಕ್ಕೆ ಮುಂಚೆಯೇ ಏನು ಮಾಡಬೇಕು ಅಂದರೆ, ಆ ಮಂತ್ರನ ನೀವು ಗುರು ದೀಕ್ಷೆಯಿಂದ ಪಡ್ಕೊಂಡ್ರೆ ಅದಕ್ಕೆ ಶತಸಿದ್ಧ ಫಲ ಸಿಗುತ್ತೆ ನಿಮಗೆ. ಗುರು ದೀಕ್ಷೆ ಪಡ್ಕೊಂಡು ಮಂತ್ರ ಪಠನೆ ಮಾಡಬೇಕು ನೀವು. ಮತ್ತು ನಾನು ನಿಮಗೆ ಮಹಾಲಕ್ಷ್ಮಿ ಸ್ತೋತ್ರ ನಾಳೆ ಹೇಳ್ಕೊಳ್ಳೋ ಅಂಥದ್ದು, ನೀವು ಕಳಶ ಇಟ್ಟು ಪೂಜೆ ಮಾಡಿ ಹೇಳ್ಕೊಳ್ಳೋ ಅಂಥದ್ದು ನಿಮಗೆ ಹೇಳ್ತೀನಿ. ಅನಂತರ ಕಳಶ ಹೇಗೆ ಸ್ಥಾಪನೆ ಮಾಡ್ಕೊಬೇಕು, ಅದರೊಳಗಡೆ ಏನೇನು ಹಾಕಬೇಕು ಅಂತ ಕೂಡ ಇವತ್ತು ನಾನು ನಿಮಗೆ ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ನೋಡಿ, ಈಗ ಮಹಾಲಕ್ಷ್ಮಿ ಸ್ತೋತ್ರ. ನಮಸ್ತಸ್ತೆ ಮಹಾಮಾಯೇ ಶ್ರೀಪೀಠಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ನಮೋಸ್ತೆ ಗರುಡಾರೂಢ ಕೋಲಸೂರಭಯಂಕರೇ ಸರ್ವಪಾಪಹಾರಿ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ. ಸರ್ವಜ್ಞ ಸರ್ವವರದೆ ಸರ್ವದುಷ್ಟಭಯಂಕರೇ ಸರ್ವದುಃಖಹರೆ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ. ಸಿದ್ಧಿಬುದ್ಧಿಪ್ರದೇ ದೇವಿ ಭಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮಿ ನಮೋಸ್ತುತೇ. ಅತ್ಯಂತರಾಹಿತ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞ ಯೋಗ ಸಂಭೂತೆ.
ಭೂತೆ ಮಹಾಲಕ್ಷ್ಮೀ ನಮೋಽಸ್ತು ತೇ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದಾರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಽಸ್ತು ತೇ. ಪದ್ಮಾಸನಸ್ಥಿತೇ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮಿ ನಮೋಽಸ್ತು ತೇ. ಶ್ವೇತಾಂಬರಧಾರೆ ದೇವಿ ನನಲಂಕಾರಭೂಷಿತೇ ಜಗಸ್ಥಿತೆ ಜಗನ್ಮಾತಃ ಮಹಾಲಕ್ಷ್ಮಿ ನಮೋಽಸ್ತು ತೇ. ಮಹಾಲಕ್ಷ್ಮಿ ಅಷ್ಟಕಂ ಸ್ತೋತ್ರಂ ಯಃ ಪಠೇತ್ ಭಕ್ತಮನಾರಃ ಸರ್ವಸಿದ್ಧಿ ಮವಾಪ್ನುೋತಿ ರಾಜ್ಯ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪೀಠ ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲಂ ಯಃ ಪಠೇನ್ನಿತ್ಯಂ ಧನಧಾನ್ಯ ಸಮಾನ್ವಿತಂ ತ್ರಿಕಾಲಯಃ ಪಠನ್ನಿತ್ಯಂ ಮಹಾಶತ್ರುವಿನಾಶನಂ ಮಹಾಲಕ್ಷ್ಮೀ ಭವೇ ನಿತ್ಯಂ ಪ್ರಸನ್ನವರದಾ ಶುಭಂ. ಈ ಮಂತ್ರ ಹೇಳ್ಕೊಂಡ ನಂತರ ನೀವು ಓಂ ಶಾಂತಿ ಶಾಂತಿ ಅಂತ ಹೇಳಿ. ಮತ್ತು ವೀಕ್ಷಕರೇ, ನಾಳೆ ನೀವು ಒಂದು ತಾಮ್ರದ ಚಂಬು ತಗೊಂಡು ಅದರಲ್ಲಿ ನೀರು ಹಾಕಿ ಗೋಮಯ ಎಲ್ಲ ಹಾಕಿ ಐದು ಚಿಗುರುಗಳನ್ನು ನೀವು ಅದರಲ್ಲಿ ಹಾಕಬೇಕು. ಐದು ಚಿಗುರು ಯಾವ್ಯಾವುದು ಅಂದರೆ ಮಾವಿಂದು, ಯಾವುದಾದ್ರೂ ಒಂದು ಬಾಳೆ ಚಿಗುರು, ತೆಂಗಿನ ಚಿಗುರು, ಪಾರಿಜಾತ ಚಿಗುರು, ತುಳಸಿ ಚಿಗುರು, ಐದು ಥರ. ಅಂದರೆ ಯಾವುದಾದ್ರೂ ಅಂದರೆ ವಿಶೇಷವಾಗಿರ್ಬೇಕದು ಗಿಡ. ಗರಿಕೆನೂ ಹಾಕ್ಬೋದು, ವಿಶೇಷವಾಗಿರೋವಂಥದ್ದು ಮಾತ್ರ ಹಾಕಬೇಕು. ನೆಲ್ಲಿಕಾಯಿ ಚಿಗುರು ಈ ಥರ ಯಾವುದಾದ್ರೂ ಐದು ಚಿಗುರು ಅದರೊಳಗೆ ಹಾಕಿಬಿಟ್ಟು ನೀವು ಕಳಸನ ಸ್ಥಾಪನೆ ಮಾಡ್ಕೊಬೇಕು. ಸ್ಥಾಪನೆ ಮಾಡಿಕೊಂಡು ಆ ಕಳಸದೊಳಗಡೆ ಒಂದು ಹವಳ ಹಾಗೂ ಮುತ್ತು ಎರಡನ್ನೂ ಹಾಕಬೇಕು ನೀವು. ಉಂಗುರದಲ್ಲಿದ್ದರೂ ಸರಿ, ಓಲೆಲಿದ್ದರೂ ಸರಿ, ಆ ಚಿನ್ನದ ಅದ್ರೊಳಗೆ ಹಾಕಬೇಕು ನೀವು. ಹಾಕ್ಕೊಂಡು ಲಕ್ಷ್ಮಿಯ ಮಂತ್ರ ಹೇಳ್ಕೊಂಡು ವಿಶೇಷವಾಗಿ ನಾನು ಲಾಸ್ಟು ಒಂದು ಇದರಲ್ಲೆಲ್ಲ ವಿಡಿಯೋಲಿ ಹೇಳಿದ್ದೀನಿ ಚಂದ್ರನ ಮಂತ್ರ, ಅದು ಕೂಡ ನೀವು ಹೇಳೋದ್ರಿಂದ ನಿಮಗೆ ಸಾಕಷ್ಟು ದೇವರ ಆಶೀರ್ವಾದ, ಚಂದ್ರ ಸಹೋದರಿ ಲಕ್ಷ್ಮಿಯ ಆಶೀರ್ವಾದನೂ ಸಿಗುತ್ತೆ ನಿಮಗೆ. ಎಲ್ಲದಕ್ಕೂ ಮುಂಚೆ ನೀವು ಗಣಪತಿಯ ಪೂಜೆ ಮಾಡಿ ನಂತರ ಲಕ್ಷ್ಮಿ ಆರಾಧನೆ ಮಾಡಿ. ಈ ಕಳಸದ ನೀರು ನೀವು ನೆಕ್ಸ್ಟು ಗುರುವಾರ ಬರೋವರೆಗೂ ಇಟ್ಟು ಪೂಜೆ ಮಾಡಿಬಿಟ್ಟು ನೀವು ನೆಕ್ಸ್ಟು ನೀವು ಗುರುವಾರದವರೆಗೂ ಆದರೂ ಮಾಡ್ಬೋದು. ಇಲ್ಲಾಂದರೆ ನೀವು ಶುಕ್ರವಾರ ತೆಗಿಯೋ ಹಾಗಿಲ್ಲ, ಶನಿವಾರ ತೆಗೆದ್ರೂ ಪರವಾಗಿಲ್ಲ, ನೀವು ವಾರ ಇಟ್ಟರೂ ಪರವಾಗಿಲ್ಲ. ವಾರ ಇರೋದೇನು ಬೇಡ, ಶುಕ್ರವಾರ ನೀವು ತೆಗಿಬೇಡಿ. ಗುರುವಾರ ಪೂಜೆ ಮಾಡಿದ್ದು ಶನಿವಾರ ಅದನ್ನು ನೀವು ಕದಲಿಸ್ಬಿಡಿ. ನಾಳೆ ನೈಟು ಪೂಜೆ ಆರತಿ ನೈವೇದ್ಯ ಎಲ್ಲ ಆದಮೇಲೆ ಆನಂತರ ನೀವು ಶನಿವಾರ ಅದಕ್ಕೆ ಒಂದು ಆರತಿ ಮಾಡಿ ಅದನ್ನು ನೀವು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕುವಂಥದ್ದು, ತುಳಸಿ ಗಿಡಕ್ಕೆ ಹಾಕುವಂಥದ್ದು. ಒಡವೆನ ತಕ್ಕೊಂಡು ಹೀಗೆ ದೇವಿಗೆ ಪಾಯಸ ನೈವೇದ್ಯ ಮಾಡಿ, ಅಂದರೆ ಬಿಳಿ ಬಣ್ಣದ ಏನಾದರೂ ಸರಿ ನೈವೇದ್ಯ ಮಾಡಿ ವಿಷ್ಣುನ ಕರಿಬೇಕು ನೀವು. ಲಕ್ಷ್ಮಿ ಒಂದೇ ಪೂಜೆ ಮಾಡೋದಲ್ಲ, ವಿಷ್ಣು ಆರಾಧನೆ ಕೂಡ ಮಾಡಿ. ಕೃಷ್ಣನ ಈ ಮಾಸ ಫುಲ್ಲು ವಿಷ್ಣು ಕೃಷ್ಣನ ಆರಾಧನೆ ಜಾಸ್ತಿ ಮಾಡಬೇಕು. ಹಾಗಂತ ಶಿವನ್ ಮಾಡಬಾರ್ದು ಅಂತಿಲ್ಲ, ಶಿವನು ನೆನೆಸ್ಕೋಬೇಕು. ಹೀಗೆ ನೀವು ಎಲ್ಲ ಪೂಜೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ, ಮನೆಯವ್ರಿಗೆಲ್ಲ ಒಳ್ಳೆಯದಾಗಲಿ, ಸಕ್ಸಸ್ ಆಗಲಿ ಅಂತ. ಹೀಗೆ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಒಂದು ಅಭಿವೃದ್ಧಿ, ಸಂಪತ್ತು ವೃದ್ಧಿ, ಆರೋಗ್ಯ ವೃದ್ಧಿ ಎಲ್ಲ ಸಿಗುತ್ತೆ. ಮಕ್ಕಳಿಗೆ ವಿದ್ಯೆ ಎಲ್ಲ ಚೆನ್ನಾಗಿ ಆಶೀರ್ವಾದ ಲಕ್ಷ್ಮಿ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಮತ್ತು ನಾನು ಇವಾಗ ಹೇಳಿರುವಂಥ ಮಂತ್ರ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಹೇಳ್ಕೊಂಡ್ರೂ ಸರಿ ಕೇಳಿದ್ರೂ ಸರಿ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ಚಾನಲಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.